ಸಾವಿತ್ರಿ, ಸಾವಿತ್ರಿ. ಏನು ದೊಡ್ಡತೆ, ಕರೆದ್ರಾ? ಹೌದಮ್ಮ, ಒಂದು ಕೆಲಸ ಮಾಡಮ್ಮ, ನನ್ನ ಮಗಳು ಮಳಿಯನು ಬರ್ತಾ ಇದ್ದಾರೆ, ಅವ್ರಿಗೊಂದು ಸ್ವಲ್ಪ ಅಡುಗೆ ಮಾಡ್ಬಿಡಪ್ಪ. ಓ ಹೌದಾ, ಇಲ್ಲಿಗೆ ಬರ್ತಾ ಇದ್ದಾರಾ? ಹ್ಞೂ, ನಮ್ಮ ಊರಿಗೆ ಹೋಗಕ್ಕೆ ಹೋಗಿದ್ರಂತೆ ನಾನು ನೋಡೋಕ್ಕೆ ಅಂತ. ನಾನು ಇಲ್ಲಿದ್ದೀನಿ ಅಂತ ಗೊತ್ತಾದ್ಮೇಲೆ ಇಲ್ಲಿಗೆ ಬರ್ತೀನಿ ಅಂದ್ರು ಕಣ್ಮಗಳೇ. ಅದಕ್ಕೆ ಇಲ್ಲಿ ಬರ್ತಾರೆ, ಅವ್ರಿಗೂ ಸೇರಿಸಿ ಅಡುಗೆ ಮಾಡ್ಬಿಡು, ಮಧ್ಯಾಹ್ನ ಒಳ್ಳೆ ಅಡುಗೆ ಏನಾದರೂ ಮಾಡ್ಬಿಡು. ಹ್ಞೂ ಆಯಿತು ದೊಡ್ಡತೆ, ಮಾಡ್ತೀನಿ ಬಿಡಿ. ಬರಲಿ. ಸರಿ ಸರಿ, ಇನ್ನೇನು ಬಂದ್ಬಿಡ್ತಾರೆ. ನಿಮ್ಮ ಅತ್ತೆ ಅಲ್ಲ ಇಲ್ಲೇ ಎಲ್ಲೋ ಇದ್ರಲ್ಲ ಅತ್ತೆ, ಕರೀಲಾ? ಏನಕ್ಕ ಇದು? ಸುನೀತನ ಗಂಡನ ಬರ್ತಾವ್ರೆ ಕಣವ, ಅದಕ್ಕೆ ಅವಳಿಗೆ ಪ್ರೇಮಂಗೆ ಅಡುಗೆ ಮಾಡಕ್ಕೆ ಕೇಳಿದೆ, ಪ್ರೇಮಂಗೂ ಸಾವಿತ್ರಿಗೂ. ಓ ಇಲ್ಲಿ ಬರ್ತಾ ಇದ್ದಾರಾ? ಬರಲಿ ಬರಲಿ ಬಾ. ಪಾಪ ಅವಳು ಮದುವೆ ಆದಮೇಲೆ ಬಂದೇ ಇಲ್ಲ ಇಲ್ಲಿಗೆ. ಬಂದೊಂದು 2-3 ದಿನ ಇದ್ದೋಗ್ಲಿ ಕನಕ, ಕಳಿಸ್ಬೇಡ, ಬಂದಿರಲಿ ಬಿಡವ, ನಾನು ಬೇಡ ಅಂದನ. ನಾನು ನೋಡಕ್ಕೆ ಊರಿಗೆ ಹೋಯ್ತಿದ್ರಂತೆ, ನಾನು ಇಲ್ಲಿ ಅಂತ ಗೊತ್ತಾಗಿ ಇಲ್ಲಿಗೆ ಬರ್ತೀನಿ ಅಂತ ಫೋನ್ ಮಾಡಿದ್ರು. ಹೊಂಟವ್ರೆ, ಇನ್ನೇನು ಬಂದ್ಬಿಡ್ತಾರೆ. ಸೈದ್ರಿ, ಅಡುಗೆ ಚೆನ್ನಾಗಿ ಮಾಡವ. ನನ್ನ ಅಳಿಮಯ್ಯ ಇದೇ ಪೋಸ್ಟ್ ಬರ್ತಿರೋದು, ನನ್ನ ಮಗಳು ಅಳಿಮಯ್ಯನ ಮದುವೆ ಆದಮೇಲೆ. ಹಾಂ ಸರಿ ಅತ್ತೆ, ಮಾಡ್ತೀನಿ. ಅಮ್ಮ ಅಮ್ಮ. ಓ ಸುನೀತಾ ಬಂದವ? ಅಳಿ ಅಂದರೆ ಬಂದ್ರಾ? ಚೆನ್ನಾಗಿದ್ದೀರಾ?
ಹಾಂ ಚಿಕ್ಕತ್ತೆ, ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ?
ಹಾಂ ನಾನು ಚೆನ್ನಾಗಿದ್ದೀನಿ ಕಣಪ್ಪ. ಬನ್ನಿ, ಸುಮಾರು ಹೊಸನೇ ಆಗೋತೀನಿ ಬಂದೆ. ಬಾ ಮಗಳೇ, ಅವ್ವ ಒಳಗೊಳ್ಳೆ ಬವ್ವ. ಹಾಂ ಚಿಕ್ಕಮ್ಮ ಚೆನ್ನಾಗಿದ್ದೀರಾ? ಗಣೇಶ, ನಂದೀಶ, ನೇತ್ರ ಎಲ್ಲರೂ ಚೆನ್ನಾಗಿದ್ದಾರಾ? ಹ್ಞೂ ಕಣಮ್ಮ, ಎಲ್ಲ ಚೆನ್ನಾಗವ್ರೆ ಬಾ. ಓ ಬಂದ್ರವಾ? ಅಳಿ ಅಂದರೆ ಬಂದ್ರಾ?
ಹಾಂ ಅತ್ತೆ, ಬಂದ್ವಿ. ನಿಮ್ಮ ನೋಡೋಣ ಅಂತ ಊರಿಗೆ ಹೋಗಿದ್ವಿ, ನೀವೇನು ಇಲ್ಲಿ ಬಂದ್ಬಿಟ್ಟಿದ್ದೀರಾ? ಅದಕ್ಕೆ ನಿಮ್ಮ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹ್ಞೂ ಕಣಪ್ಪ, ಹಾಂ ನನ್ನ ತಂಗಿ ಮನೆ ಹೊಸಿದಿನ ಇದ್ದೋಗದ ಅಂತ ಬಂದೆ. ಹಾಂ ಬನ್ನಿ. ಪ್ರೇಮ, ಸಾವಿತ್ರಿ, ಇವಳು ನೋಡಪ್ಪ, ನಮ್ಮ ಗಣೇಶನ ಹೆಂಡತಿ, ಮೊದಲನೇ ಅವನ ಹೆಂಡತಿ ಸಾವಿತ್ರಿ ಅಂತ. ಓ ಸಾವಿತ್ರಿ ಚೆನ್ನಾಗಿದ್ದೀಯವ? ಹಾಂ ಅಕ್ಕ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ವಾ, ಒಳ್ಳೆ ಫಿಗರೇ. ಹಾಂ, ನಾನು ಚೆನ್ನಾಗಿದ್ದೀನಿ. ಅಣ್ಣ ಅಂತೆಲ್ಲ ಕರಿಬೇಡಿ. ನನ್ನ ಹೆಸರು ವೇಣುಗೋಪಾಲ್ ಅಂತ, ವೇಣು ಅಂತ ಕರೆದ್ರೆ ಸಾಕು.
ಅಯ್ಯೋ ಅದೆಂತ ವೇಣು ಅಂತ ಕರೆದಳು, ಬಾಯ್ ತುಂಬ ಅಣ್ಣ ಅಂತ ಕರೆದ್ರೆ ಚಂದ. ನೀನು ದೊಡ್ಡವನಲ್ವ ಇವಳಿಗಿಂತ, ಏನು ತಪ್ಪು ಕರೆದ್ರೆ ಸುಮ್ಮನಿರು. ಪ್ರೇಮ ಬವ್ವ?
ಈ ಹೆಣ್ಮಕ್ಳು ಅಣ್ಣ ಅಂತ ಕರೆದ್ರೆ ನಂಗೆ ಇಷ್ಟ ಆಗಲ್ಲಪ್ಪ.
ಇವಳು ಪ್ರೇಮ ಅಂತ ಕಣವ, ನಮ್ಮ ನಂದೀಸನ ಹೆಂಡತಿ. ಓ ಪ್ರೇಮ ಚೆನ್ನಾಗಿದ್ದೀಯವಾ? ಹಾಂ ಅಕ್ಕ ನೀವು ಚೆನ್ನಾಗಿದ್ದೀರಾ? ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು.
ನಮಗೂ ಅಷ್ಟೇ, ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ನಿಮ್ಮನ್ನ ಯಾರು ನೋಡೇ ಇರಲಿಲ್ಲ ನೋಡಿ ನಾನು.
ಹೌದು ಹೌದು.
ಇಬ್ಬರು ತುಂಬ ಚೆನ್ನಾಗಿದ್ದೀರಾ ನೋಡೋಕ್ಕೆ.
ಹಾಂ ಸರಿ ಕಣಮ್ಮ. ಸುನೀತಾ ನಡಿ, ರೂಮ್ ಕರ್ಕೊಂಡು ನಡಿ ನಿನ್ನ ಗಂಡನ. ಬನ್ರಿ ಹೋಗ್ರವ, ಅಡುಗೆಗೆ ಅದೇನು ಬೇಕು ನೋಡ್ಕೊಂಡು ಮಾಡ್ಕೊಳ್ಳಿ. ಸರಿ ಅತ್ತ. ಏನಕ್ಕ ಅವನು ಹಂಗೆ ನೋಡ್ತಾನೆ, ಒಳ್ಳೆ ತಿನ್ಕೊಳ್ಳೋ ಥರ. ಹೌದು ಪ್ರೇಮ, ನಾನು ಅಣ್ಣ ಬಂದ್ರ ಅಂದರೆ ಅಣ್ಣ ಅಂತೆಲ್ಲ ಅನ್ಬೇಡಿ, ನನ್ನ ಹೆಸರು ವೇಣುಗೋಪಾಲ್ ಅಂತ, ವೇಣು ಅಂತ ಕರೀರಿ ಅಂತಾನೆ. ಅಲ್ಲಕ್ಕ ನಮ್ಮ ಮುಂದೆನೆ ಇಬ್ರು ಸೂಪರ್ ಆಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತಾನಲ್ಲ, ಮಾನ ಮರ್ಯಾದೆ ಬೇಡವಾ ನಿಮಗೆ? ಅಯ್ಯೋ ಹೋಗ್ಲಿ ಬಿಡು ಪ್ರೇಮ, ನಮಗೇನು. ಸರಿ ಬಾ ಅಡುಗೆ ಮಾಡೋಣ. ಸಾವಿತ್ರಿ? ಹಾಂ ಅಕ್ಕ ಬನ್ನಿ. ಏನ್ರವ ಇಬ್ರು ಚೆನ್ನಾಗಿದ್ದೀರಾ? ನಮ್ಮ ಚಿಕ್ಕಮ್ಮ ಚೆನ್ನಾಗಿ ನೋಡ್ಕೋತದಾ? ನಮ್ಮ ನೇತ್ರ ಎಲ್ಲಿದ್ದಾಳು? ಓ ಚೆನ್ನಾಗಿ ನೋಡ್ಕೋತಾರೆ ಅಕ್ಕ, ಏನು ತೊಂದರೆ ಇಲ್ಲ. ನೇತ್ರ ಇಲ್ಲೇ ಅವಳೆ, ಮೇಲ್ಗಡೆ ರೂಮಲ್ಲಿ ಇರಬೇಕು, ನೀವು ಬಂದಿರೋದು ಗೊತ್ತಿಲ್ಲ ಅನ್ಸುತ್ತೆ ಅವಳಿಗೆ. ಹೌದಾ?
ಅಕ್ಕ ತಂಗಿರಂದ್ರೆ ಎಲ್ಲರೂ ಹೆಂಗಿರ್ತಾರೆ ನೋಡಿ. ಆದರೆ ನನಗೂ ನೇತ್ರಂಗೂ ಅಷ್ಟಕ್ಕಷ್ಟೇ. ಅವಳು ನಮ್ಮ ಜೊತೆ ಜಾಸ್ತಿ ಹೊಂದಕ್ಕಿಲ್ಲ ಕಣವ. ಅವಳು ಯಾರ ಜೊತೆ ಹೊಂದ್ಕೋತಾಳಕ್ಕ? ಅವಳು ಯಾರ ಜೊತೆನೂ ಹೊಂದ್ಕೊಳ್ಳಲ್ಲ, ಅವಳು ಹಂಗೇನೆ. ನೀವೇನು ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ಮೇಲ್ಗಡೆ ಇದ್ದಾಳೆ, ಹೋಗಿ ಮಾತಾಡಿಸಿ. ಹ್ಞೂ, ಇರಲಿ ಬಿಡ, ಕೆಳಗೆ ಬರ್ತಾಳಲ್ಲ ಊಟ ಮಾಡೋಕ್ಕೆ, ಅವಾಗ ಮಾತಾಡ್ಸ್ತೀನಿ ಬಿಡು. ಸರಿ ಅಕ್ಕ. ಮತ್ತೆ ಏನಾದರೂ ಸಹಾಯ ಮಾಡೋಣ ಅಡುಗೆ ಮಾಡೋಕ್ಕೆ? ಅಯ್ಯಯ್ಯೋ, ಅಪರೂಪಕ್ಕೆ ಬಂದಿದ್ದೀರಾ ಅಕ್ಕ, ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ? ನೀವು ಮಾಡ್ತಾಯಿದ್ದೀವಿ, ಕೂತೀರಿ ಹೋಗಿ ನೀವು. ಬಂದ್ಬಿಡ್ತೀನಿ ಇನ್ನೇನು, ಇನ್ನೊಂದು ಅರ್ಧ ಗಂಟೆ ಆಗೋಯ್ತದೆ. ಸರಿ ಕಣಮ್ಮ. ಪಾಪ ಒಳ್ಳೆ ಮಕ್ಕಳು. ಪಾಪ ಇವಕ್ಕ ನೋಡಿದ್ರೆ ತುಂಬ ಒಳ್ಳೆಯವರು ಅನಿಸುತ್ತೆ. ಹೌದು ಪ್ರೇಮ.
Hi beautiful ladies.
ಹಾಂ, ಏನು ಹೇಳಿ?
ನನಗೆ ಕುಡಿಯೋಕೆ ಒಂದು ಗ್ಲಾಸ್ ಮಜ್ಜಿಗೆ ಇದ್ರೆ ಕೊಡ್ತೀರಾ? ಬಿಸಿಲಲ್ವಾ, ನಾನು ಇಷ್ಟೊತ್ತಲ್ಲೆಲ್ಲ ಮಜ್ಜಿಗೆ ಕುಡ್ದ ಅಭ್ಯಾಸ.
ಅಯ್ಯೋ ಅದಕ್ಕೆ ನಾನು ಅಲ್ಲಿಂದಾನೆ ಕರೆದಿದ್ರೆ ತಂದು ಕೊಡ್ತಿದ್ವಲ್ಲ, ಇಲ್ಲಿ ತನಕ ಯಾಕೆ ಬರಕೋದ್ರಿ?
ನೋಡಿ ಸಾವಿತ್ರಿ, ಮಾತಕ್ಕೆ ಮುಂಚೆ ಅಣ್ಣ ಅಣ್ಣ ಅನ್ನೋದನ್ನ ನಿಲ್ಲಿಸಿ ಫಸ್ಟು. ನಂಗೆ ಅದೆಲ್ಲ ಇಷ್ಟ ಆಗಲ್ಲ. ವೇಣು ಅಂತ ಕರೀರಿ ಅಂತ ಅವಾಗಲೇ ಹೇಳಿದ್ನಲ್ಲ, ನಿಮ್ಗೆ ವೇಣು ಅಂತ ಕರಿಯೋಕೆ ಇಷ್ಟ ಇಲ್ಲ ಅಂದರೆ ಅವರೇ ಇವರೇ ಅಂತಲೇ ಕರೀರಿ, ತೊಂದರೆ ಇಲ್ಲ. ಆದರೆ ಅಣ್ಣ ಅಂತೆಲ್ಲ ಕರಿಬೇಡಿ, ನಂಗೆ ಇಷ್ಟ ಆಗಲ್ಲ.
ಆಯ್ತು ಬಿಡಿ, ಮಜ್ಜಿಗೆ ತಾನೇ ತಂದು ಕೊಡ್ತೀವಿ, ಹೋಗಿ ಕೂತೀರಿ.
ಸೋ ಬ್ಯೂಟಿಫುಲ್ ಪ್ರೇಮ, ನೀವು ತುಂಬ ಚೆನ್ನಾಗಿದ್ದೀರಾ. ಸಾವಿತ್ರಿ ಅವರು ಅಷ್ಟೇ, ಆದರೆ ಅವ್ರಿಗಿಂತ ನೀವು ತುಂಬ ಚೆನ್ನಾಗಿದ್ದೀರಾ.
ಹಿಂಗೆ ಮೈ ಮೇಲೆ ಬರ್ತೀರಲ್ಲ, ತಂದು ಕೊಡ್ತೀನಿ ಹೋಗಿ ಮಜ್ಜಿಗೆನ.
ಪರವಾಗಿಲ್ಲ, ನೀವು ಮಜ್ಜಿಗೆ ಮಾಡಿ, ನಾನು ಇಲ್ಲೇ ಕೂತಿರ್ತೀನಿ. ಹಾಂ, ನಾನು ಇಲ್ಲಿ ಕೂತಿರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ ನಿಮಗೆ? ನಿಮ್ಮ ಪಾಡ ನೀವು ಮಾಡಿ, ನಾನು ಇಲ್ಲೇ ಕೂತಿರ್ತೀನಿ.
ಏನಕ್ಕ ಇವ್ನು ಹಿಂಗೆ ಆಡ್ತವನೆ ನೋಡ್ ಪ್ರೇಮ, ಹೆಂಗೆ ನೋಡ್ತಾವನೆ ಅಂತ ತಿನ್ಕೊಳ್ಳೋ ಥರ ನೋಡ್ತಾವನೆ. ನಾವೇ ಹೊರಗಡೆ ಹೋಗ್ಬಿಡೋದಮ್ಮ. ಹಾಂ, ಹಂಗೆ ಮಾಡೋದ ನಡಿ.
ಯಾಕೆ ಇಬ್ಬರು ಹಾಗೆ ಸುಮ್ಮನೆ ನಿಂತ್ಕೊಬಿಟ್ರೆ? ಮಜ್ಜಿಗೆ ಮಾಡಿಕೊಡಿ ಅಂದೆ. ನಿಮ್ಮ ಕೈಯಾರೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಕುಡಿದ್ಬಿಡ್ತೀನಿ.
ಇವ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ ಸಾಯ್ತವನೆ ಒಳ್ಳೆ. ಒಂದು ನಿಮಿಷ ಇರಿ, ಬಂದೆ. ಏನ್ರಿ ಏನು ಮಾಡ್ತಿದ್ದೀರಿ ಇಲ್ಲಿ ಕೂತ್ಕೊಂಡು?
ಯಾಕೆ ನಾನು ಇಲ್ಲಿ ಕೂತ್ಕೊಂಡ್ರೆ ನಿನ್ಗೇನು ಪ್ರಾಬ್ಲಮ್ಮು? ಏನಕ್ಕೆ ನನ್ನ ಯಾಕೆ ಕುಡ್ಕೊಬಂದೆ ನೀನು?
ನೋಡ್ರಿ ನಿಮ್ಮ ತಮ್ಮಯ್ಯ ನೋಡಿ, ಬೇರೆಯವ್ರ ಮನೆಗೆ ಬಂದಿದ್ದೀವಿ ನಾವು, ಈ ಥರ ಎಲ್ಲ ಆಡಬೇಡಿ ಕಣ್ರಿ. ಅವ್ರು ಏನು ಅನ್ಕೋತಾರೆ, ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತದೆ. ದಯವಿಟ್ಟು ನಮ್ಮ ಬಗ್ಗೆ ಏನು ಅನ್ಕೊಳಕಿಲ್ಲ ಅವರು. ನಿಮ್ಮ ಕೈ ಮುಗಿತೀನಿ ಕಣ್ರಿ, ಹಿಂಗೆಲ್ಲ ಆಡಬೇಡಿ.
ನಾನೇನೇ ಮಾಡಿದೆ, ನಾನೇನು ಮಾಡಿದೆ ಅಂತ ಹಂಗೆ ಹೇಳ್ತಿದ್ದೆ ನೀನು?
ಯಾಕ್ರಿ ನನಗೇನು ಗೊತ್ತಿಲ್ವಾ ನೀವೆಂಥವ್ರು ಅಂತ? ನೀವೆಂಥ ಬುದ್ಧಿ ಕಲ್ತಿದ್ದೀರಿ ಅಂತ ನನಗೆ ಗೊತ್ತಿಲ್ವಾ? ನೋಡಿ, ನಿಮ್ಮ ಕಣ್ ಕೆಟ್ಟ ಕಣ್ಣ ದಯವಿಟ್ಟು ಈ ಹೆಣ್ಮಕ್ಳ ಮೇಲೆ ಹಾಕ್ಬೇಡಿ ಕಣ್ರಿ. ಅವ್ರು ತುಂಬ ಒಳ್ಳೆಯವರು ಇಬ್ಬರುವೆ. ಹಾಂ ನೋಡಿ, ನೀವು ಹಿಂಗೆ ಬಂದು ಇಲ್ಲಿ ಕೂತ್ಕೊಂಡ್ರೆ ಅವ್ರು ಏನು ಅನ್ಕೊಳಕ್ಕಿಲ್ಲ. ಅವ್ರು ಹೆಂಗ್ರಿ ಕೆಲಸ ಮಾಡ್ತಾರೆ? ನಡ್ರಿ ನಡಿ, ಅಲ್ಲಿ ಕೂತ್ಕೊಳ್ಳಿ, ರೂಮಲ್ಲಿ ಕೂತ್ಕೊಳ್ಳಿ ನಡೀರಿ.
ರೂಮಲ್ಲಿ ಕೂತ್ಕೊಂಡು ಏನೇ ಮಾಡಲಿ? ಈ ನಿನ್ನ ಮುಸುಡಿ ನೋಡ್ಲಾ? ನಿನ್ನ ಮುಸುಡಿ ನೋಡಿ ನೋಡಿ ನಂಗೆ ಸಾಕಾಗೋಗಿದೆ. ಇಷ್ಟು ಬ್ಯೂಟಿಫುಲ್ ಆಗಿರೋ ಹೆಣ್ಮಕ್ಳಿದ್ದಾರೆ, ನೋಡೋಣ ಅಂದರೆ ಬಂದಿಲ್ಲ, ನನ್ನ ತಲೆ ತಿಂತಾ ಇದ್ದಾಳೆ. ನೋಡು, ಹೋಗು, ನಾನು ಇಲ್ಲೇ ಇರ್ತೀನಿ.
ನೋಡಿ, ನಿಮ್ಮ ಬುದ್ಧಿ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ನೀವೇ ನೀವು ಕೈಯಾರ ತೋರಿಸ್ಕೊಬಿಡಿ ಕಣ್ರಿ. ನಿಮ್ಮ ಕೆಟ್ಟ ಬುದ್ಧಿ ಇವ್ರಿಗೆಲ್ಲ ಗೊತ್ತಾಗಂಗೆ ಮಾಡಬೇಡಿ. ನಿಮ್ಮ ತಮ್ಮಯ್ಯ ನಡೀರಿ, ಬನ್ರಿ ರೂಮ್ಗೆ ಹೋಗೋದ.
ಥೂ, ಒಳ್ಳೆ ಹಿಂಸೆ ಕೊಡ್ತಾ ಇದ್ದಾಳೆ ನನಗೆ. ನಡಿ.
ನೋಡಿ, ಅಡುಗೆ ಮಾಡ್ತಾರೆ, ಊಟ ಮಾಡ್ಕೊಂಡು ಹೊರಟು ಬಿಡೋದ.
ಹೊರಟು ಬಿಡೋದ? ಎಲ್ಲಿಗೆ ಎಲ್ಲಿಗೆ ಹೊರಡೋದ? ನಾನು ಇನ್ನೊಂದು ವಾರ ಬರಲ್ಲ, ನೀನು ಬೇಕಾದರೆ ಹೋಗು.
ಒಂದು ವಾರ ಏನ್ರಿ ಮಾಡ್ತೀರಿ ಇಲ್ಲಿ? ನಾವು ಬಂದಿದ್ದು ಅಮ್ಮನ ನೋಡಕ್ಕೆ ತಾನೆ. ನೋಡಾಯ್ತಲ್ಲ, ಹೊರಡೋದ ನಡ್ರಿ. ಒಂದು ವಾರ ತನಕ ಏನು ಮಾಡ್ತೀರಿ ಇಲ್ಲಿ?
ನೋಡು, ಇಲ್ಲಿಂದ ನಾನು ಬರೋದಿಲ್ಲ ಒಂದು ವಾರ. ನೀನು ಬೇಕಾದರೆ ನೀನು ಹೋಗು. ನೀನು ನನಗೆ ರಜಾ ಹಾಕ್ಬಿಟ್ಟು ಬಂದಿದ್ದೀನಿ ನಾನು. ಒಂದು ವಾರ ಆರಾಮಾಗಿ ಇಲ್ಲಿ ಇದ್ದುಬಿಟ್ಟೆ ಬರೋದು.
ಒಂದು ವಾರ ಇರ್ತೀರಾ? ಒಂದು ವಾರ ಇಲ್ಲಿ ಏನ್ರಿ ಮಾಡ್ತೀರಾ? ಯಾಕೆ ಹಿಂಗೆ ನಾನು ಹೊಟ್ಟೆ ಉರಿಸ್ತೀರಾ ಹೋದ ಕಡೆ ಬಂದ ಕಡೆ ಎಲ್ಲ? ಥೂ, ನಮ್ಮ ಅಮ್ಮನ ಮನೆಗೆ ಅಂತ ಬಂದೆ ನಾನು. ಇಲ್ಲಿಗೆ ಅಂತ ಗೊತ್ತಿದ್ರೆ ನಿಜವಾಗ್ಲೂ ನಿಮ್ಗೆ ಕರ್ಕೊಂಡು ಬರ್ತಿರ್ಲಿಲ್ಲ ನಾನು. ಯಾಕ್ರಿ ಯಾಕ್ರಿ ಮದುವೆ ಆದಾಗಿಂದ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರಾ? ಇನ್ನು ಎಷ್ಟು ಜನ ಜೀವನ, ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡಬೇಕು ಅನ್ಕೊಂಡಿದ್ದೀರಾ? ಇವರಿಬ್ರು ತುಂಬ ಒಳ್ಳೆಯವರು ರೀ. ನಿಮ್ಮ ಕೆಟ್ಟ ಕಣ್ಣು ಈ ಹೆಣ್ಮಕ್ಳ ಮೇಲೆ ಹಾಕ್ಬೇಡಿ ನಿಮ್ದಮ್ಮಯ್ಯ.
ನೋಡು, ಬಾಯ್ ಮುಚ್ಕೊಂಡು ನಡೆದ್ರೆ ಸರಿ, ಇಲ್ದರೆ ಅದೆಲ್ಲ ಮಾತಾಡಿ ನೀನು ಅವ್ರ ಕಿವಿಗೆ ಬೀಳೋ ಹಾಗೆ ಮಾಡಬೇಡ. ನಡಿ ಇಲ್ಲಿಂದ, ನಡಿಯ ಇಲ್ಲಿಂದ.
ಅಯ್ಯೋ ಸುನೀತಾ, ಇಲ್ಲೇನು ಮಾಡ್ತಾ ಇದ್ದೀರ? ಗಂಡ ಇರ್ತೀವಿ. ಪ್ರೇಮನವೇ ಸಾವಿತ್ರಿ ಎಲ್ಲೋದ್ರು?
ನೋಡಿ ಅತ್ತೆ, ಈ ಮನೇಲಿ ನನಗೆ ಬೆಲೆನೇ ಇಲ್ಲ. ಅಲ್ಲ, ಅಪರೂಪಕ್ಕೆ ಬಂದಿದ್ದೀನಿ, ಒಂಚೂರು ಮರ್ಯಾದೆನೂ ಇಲ್ವಲ್ಲ ಇಲ್ಲಿ ನನಗೆ.
ಅಯ್ಯಯ್ಯೋ, ಯಾಕಪ್ಪ ಹಿಂಗಂತಿದೀಯ? ಏನಾಯ್ತಪ್ಪ?
ಅಲ್ಲ ಅತ್ತೆ, ನಿಮ್ಮ ಸೊಸೆರು ಇಬ್ಬರು ಇಲ್ಲೇ ಇದ್ರು. ನನಗೊಂದು ಗ್ಲಾಸ್ ಮಜ್ಜಿಗೆ ಮಾಡ್ಕೊಡ್ರಮ್ಮ ಅಂತ ಕೇಳಿದ್ರೆ ಇಬ್ಬರು ಇಲ್ಲೇ ಇಲ್ಲ, ಇಲ್ವೇ ಇಲ್ಲ, ಎಲ್ಲ ಹೋಗ್ಬಿಟ್ಟಿದ್ದಾರೆ ನೋಡಿ. ಒಂದು ಗ್ಲಾಸ್ ಮಜ್ಜಿಗೆಗೂ ಯೋಗ್ಯತೆ ಇಲ್ವಾ ನನಗೆ ಹಂಗಾದ್ರೆ?
ಅಯ್ಯೋ, ಹಂಗೆ ಮಾಡಕ್ಕಿಲ್ಲ ಕಣಪ್ಪ ನನ್ನ ಸೊಸೆರು. ಹಂಗೆ ಯಾಕೆ ಮಾಡೋರು? ಹಾಂ, ಇರು, ಎಲ್ಲ ಮೊಸರು ಗಿಸ್ರು ಖಾಲಿ ಆಗಿತ್ತೇನೋ, ತರಕ್ಕೆ ಹೋಗೋರೆ, ತಂದು ಮಾಡ್ಕೊಡ್ತಾರೆ, ಸುಮ್ಮನಿರಪ್ಪ.
ಸರಿ ಸರಿ, ಅಲ್ಲಿ ಕೂತಿರ್ತೀನಿ ನಾನು ರೂಮಲ್ಲಿ, ತಂದು ಕೊಡೋಕೆ ಹೇಳಿ.
ಚಿಕ್ಕಮ್ಮ, ಸಾವಿತ್ರಿಗೂ ಪ್ರೇಮಂಗೂ ಏನೋ ಹೇಳಕ್ಕೆ ಹೋಗ್ಬೇಡಿ, ಪಾಪ ಅವರು ಮಾಡ್ಕೊಡ್ತಾರೆ, ಹಂಗೇನು ಇದು ಮಾಡಕ್ಕಿಲ್ಲ ಅವರು. ಇಲ್ಲ ಕಣ್ ಬಿಡವ, ನನ್ನ ಸೊಸೆರ ಬಗ್ಗೆ ನಂಗೆ ಗೊತ್ತಿಲ್ವಾ? ಎಲ್ಲ ಮೊಸರು ಗಿಸ್ರು ಖಾಲಿ ಆಗಿತ್ತೇನೋ, ತರಕ್ಕೆ ಹೋಗೋರೆ, ತಂದ್ಬಿಟ್ಟು ಮಾಡ್ಕೊಡ್ತಾರೆ ಬಿಡು. ಅಲ್ಲ, ಮಜ್ಜಿಗೆ ಬೇಕು ಅಂತಾನು ಅಲ್ಲೆಲ್ಲಾರು ಕುಂತ್ಕೊಳ್ದೆ ಹಿಂಗೆ ಅಡುಗೆ ಮನೆಗೆ ಬಂದು ಕೂತ್ಕೊಂಡಾರ? ಆ ಹೈಕ್ಳು ಹೆಂಗೆ ಇವ್ನ ಮುಂದ್ಗಡೆ ಅಡುಗೆ ಮಾಡವು, ಅದಕ್ಕೆ ಹಚ್ಕೋಗಿರ್ತವೆ. ಇದು ಯಾಕೋ ಸರಿ ಕಾಣಕ್ಕಿಲ್ಲ ಕಣಪ್ಪ, ಇವನ್ನ ಮೊದಲು ಕಳಿಸ್ಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.